ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಚೆನ್ನಾಗಿದ್ದೀನಿ.
Oh my god.
ಬೆಳಗ್ಗೆ ಗಾಡಿ ತೆಗಿತಾ ಇದ್ದೀನಿ. ಎಲ್ಲಿಗೆ ಅಂತ ಅಂದ್ಕೊಂಡ್ರಾ? ದಬ್ಬಗುಳಿ ಬಸವೇಶ್ವರನ ಟೆಂಪಲ್, ಅದೇ ತಾನೇ ಹೋಗೋಣ ಅಂತ ಹೊಸ ವರ್ಷದ ದಿನ ಪ್ಲಾನ್ ಆಯಿತು. ಬೆಳಗ್ಗೆ ಎದ್ದು ಹೊರಟೇ ಬಿಟ್ವಿ. ಸೊ ಬಂದ್ವಿ. ಹಂಗೆ ಬರ್ತಿದ್ದಂಗೆ ಒಂದು ತಾರೆ ಮರ ಅಂತ ಸಿಗುತ್ತೆ. ತಾರೆ ಮರದ ಹತ್ರ ನಮ್ಮ ತಾಯಿ ಮತ್ತು ಚಿಕ್ಕಮ್ಮ ಅವರಿಬ್ಬರು ಪೂಜೆ ಮುಗಿಸ್ಕೊಂಡ್ರು. ಅದೇ ಆಫ್ ರೋಡಿಂಗ್ ಫೀಲು.
ಹಂಗೆ ಸ್ವಲ್ಪ ನನ್ನ ಕಡೆ.
ರೋಡ್ ಮಾತ್ರ ತುಂಬ ವರ್ಸ್ಟಾಗಿದೆ. ಸೊ ಇಲ್ಲೆಲ್ಲ ಬಂದು ನಾವು ಟೂ ವೀಲರಲ್ಲಿ ಬಂದರೆ ಬೆಟರ್ ಆಗಿರುತ್ತೆ. ಬಟ್ ನಾವು ಬಂದಿರೋದು ಫೋರ್ ವೀಲರಿಂದಾಗಿ ಸೊ ಸ್ವಲ್ಪ ಅಂದರೆ ನಾವು ಇಟ್ಸ್ 10-15 ಸ್ಪೀಡಲ್ಲೇ ಮೂವ್ ಮಾಡಬೇಕು. ಹಾಗೆ ಆನ್ the way ತುಂಬ ಪ್ರಾಣಿಗಳು ಸಿಕ್ಕಿದ್ವಿ ನಮಗೆ.
Oh my god.
ಅದೇ ಥರ ಒಂದು ಮಂಕಿ ಸಿಕ್ತು. ಮಂಕಿನ ಫೋಕಸ್ ಮಾಡಿದ್ವಿ, ಬಟ್ ಅದೊಂಥರ ಚೆನ್ನಾಗಿ ಬಂತು. ಆ್ಯಸ್ ವೆಲ್ ಆ್ಯಸ್ ನಾವು ಎಲ್ಲ ಮುಗಿಸ್ಕೊಂಡಂದರೆ ಅಲ್ಲಿ ಸ್ಟಾರ್ಟಿಂಗಲ್ಲೇ ಪೂಜಾ ಪಾಯಿಂಟ್ ಮುಗಿಸ್ಕೊಂಡ್ವಿ. ಹಾಗೆ ಮತ್ತೆ ಹೊರಟ್ವಿ. ಹೊರಟಿದಂಗೆ ನೇಚರ್ ವ್ಯೂಸು ಸಕ್ಕತ್ತಾಗಿತ್ತು. ಸೊ ಇದ್ರ ಬಂದು ಈ ರೋಡಿನ ವಿಶೇಷತೆ ಏನಂದರೆ, 7 ಹಳ್ಳಗಳು ನಮಗೆ ಹೋಗಬೇಕಾದ್ರೆ ಅಡ್ಡ ಬರುತ್ತೆ. ಆ 7 ಹಳ್ಳಗಳನ್ನ ದಾಟಿ ಒಂದು ಅಪ್ಪು ಸಿಗುತ್ತೆ. ಆ ಅಪ್ಪನ ಹತ್ತುತ್ತಾ ಇದ್ದೀವಿ ಪ್ರೆಸೆಂಟು. ಆ ಅಪ್ಪು ಹತ್ತಬೇಕಾದ್ರೆ ಬಂದು ಕರ್ನಾಟಕ ಟು ತಮಿಳ್ನಾಡು ಬಾರ್ಡರು. ಆ ಕರ್ನಾಟಕ ಟು ತಮಿಳ್ನಾಡು ಬಾರ್ಡ್ರಲ್ಲಿ ಆ ಎಂಡು ಅಂದರೆ ಆ ಕಡೆ ಬಾರ್ಡ್ರಿಗೆ ಹೋದರೆ ತಮಿಳ್ನಾಡು, ಈ ಕಡೆ ಬಾರ್ಡ್ರ್ ಬಂದರೆ ಕರ್ನಾಟಕ. ಸೊ ತಮಿಳ್ನಾಡು ಕಡೆ ಸ್ವಲ್ಪ ರೋಡ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಕರ್ನಾಟಕದ ಕಡೆ ತುಂಬ ರೋಡು ವರ್ಸ್ಟಾಗಿದೆ. ರೀಸನ್ ಏನು ಅಂತ ಹೇಳಿದ್ರೆ, ಸೊ ಆ ಕಡೆಯಿಂದ ಬಂದು ಇವ್ರಿಗೇನು ಬೆನಿಫಿಟ್ಸ್ ಇಲ್ಲ ಅಂತೇಳಿ ಸ್ಟಿಲ್ ಅದನ್ನು ಹಂಗೆ ಬಿಟ್ಬಿಟ್ಟಿದ್ದಾರೆ. ಬಂದು ನೋಡಿದ್ವಿ ಈಗ ಕೋರಿಕಲ್ಲಾಣೆ ಬಸಪ್ಪ ಅಂತ ಈ ಟೆಂಪಲ್ ಹೆಸರು. ಸೊ ಯಾರೇ ಹೋಗ್ಬೇಕಾದ್ರೂ ಟೆಂಪಲ್ಗೆ ಇಲ್ಲಿಗೆ ಬಂದು ಒಂದು ಪೂಜೆ ಮಾಡಿಕೊಂಡು ಆಫ್ಟರ್ that ಮತ್ತೆ ಮುಂದೆ ಜರ್ನಿ ಸ್ಟಾರ್ಟ್ ಆಗುತ್ತೆ. ಜರ್ನಿ ಸ್ಟಾರ್ಟ್ ಆಗ್ತಿದ್ದಂಗೆ ಬೇಲಪಟ್ಟಿ ಅಂತ ಬರುತ್ತೆ ನೇಮ್. ಆ ಬೇಲಪಟ್ಟಿ ಅನ್ನುವಂಥ ಒಂದು ಊರು ಮುಗಿಸ್ಕೊಂಡು ಮುಂದೆ ಹೊರಟ್ವಿ. ಸೊ ಇನ್ನೊಂದು ವಿಶೇಷತೆ ಏನಂದರೆ, ಇಲ್ಲಿ ಬಂದು tower BSNL tower. So ನಮ್ಗೆ ಇಲ್ಲಿ ಏರ್ಟೆಲ್ಲು ಬೇರೆ ಯಾವುದಕ್ಕೂ ನೆಟ್ವರ್ಕ್ ಸಿಗಲ್ಲ. ಸೊ ಇಲ್ಲಿ BSNL ಮಾತ್ರ ಟವರ್ ಸಿಗುತ್ತೆ. ಅನ್ಎಕ್ಸ್ಪೆಕ್ಟೆಡಾಗಿ ನೀವೇನಾದರೂ ಬರ್ತೀರಾ ಅಂತ ಹೇಳಿದ್ರೆ, ಸೊ ನೀವು ಇದನ್ನು BSNL ಟವರ್ನ ಯೂಸ್ ಮಾಡಿದ್ರೆ it is better. Next ಇದು ಬಂದು ಮಂಚಗಂಡನಹಳ್ಳಿ ಅಂತ ಬರುತ್ತೆ. ಸ್ವಲ್ಪ ಮುಂದೆ ಪಾಸ್ ಆಗಿದ ತಕ್ಷಣ 1 ಕಿಲೋಮೀಟ್ರು ಲೆಫ್ಟ್ ತೊಗೋಬೇಕು ನೀವು. 1 ಕಿಲೋಮೀಟ್ರ್ ಲೆಫ್ಟ್ ತೊಗೊತಿದ್ದಂಗೆ ಹಾಗೆ ಹೋಗ್ತಾ ಇರಬೇಕು. ಹೋಗ್ತಾ ಇದ್ದಂಗೆ ಸುಮಾರು ಮನೆಗಳು ಬರುತ್ತೆ. ಬಟ್ ಇಲ್ಲಿನ ಜೀವನ ಸ್ಥಿತಿ ತುಂಬ ಕ್ರಿಟಿಕಲ್ ಆಗಿದೆ ಅದೊಂದು. ಬಟ್ ಹಾಗೆಯೇ ಒಂದು ಚೆಕ್ ಪೋಸ್ಟ್ ಬಂತು, ತಮಿಳ್ನಾಡು ಚೆಕ್ ಪೋಸ್ಟ್. ನಾವು ಅಲ್ಲಿಗೆ ಹೋಗ್ಬೇಕಂದ್ರೆ 100 ರೂಪಾಯಿ ಟೋಲ್ ತೊಗೊಂಡು ಮೂವ್ ಹಾಕಬೇಕು. ಮೂವ್ ಹಾಕ್ತಿದ್ದಂಗೆ ಅಟ್ಲೀಸ್ಟ್ ಈ ರೋಡು ಪರವಾಗಿಲ್ಲ. ಸೊ ಅಂದರೆ ಮಡ್ಡಿ ರೋಡಾದರೂ ಕೂಡ ಸೊ ನಮಗೆ ಹಳ್ಳ ದಿಣ್ಣಗಳೇನೂ ಇಲ್ಲ, ಸ್ವಲ್ಪ ನೀಟಾಗಿತ್ತು. ಆದ ಕಾರಣ ಸ್ವಲ್ಪ ಗಾಡಿ ಸ್ಮೂತಾಗಿ ಹೋಗ್ತಾಯಿತ್ತು. ಸೊ ನಾವು ಆವಾಗಲೇ ಬಂದಿರೋ ರೋಡ್ ಬಂದು ತುಂಬ ವರ್ಸ್ಟಾಗಿತ್ತು. ಬಟ್ ಏನಂದರೆ ಅಲ್ಲಿ ಮಳೆ ಹೋಯಿತು, ರೋಡೆಲ್ಲ ಕೊಚ್ಕೊಂಡು ಹೋಗಿರೋ ಕಾರಣದಿಂದಾಗಿ ಅಲ್ಲೆಲ್ಲ ಹೋಗಿದೆ. ಸೊ ಇಲ್ಲಿ ಬೆಟರ್ ಆಗಿದೆ, ಸ್ವಲ್ಪ ನೀಟಾಗಿ ಹೋದ್ವಿ. ಅದೇ ಥರ ನಮ್ಮಮ್ಮ ಮತ್ತು ಚಿಕ್ಕಮ್ಮ ಇಬ್ಬರು ಕೂಡ ಸೊ ಸಾಂಗ್ ಆಡಿಕೊಂಡು ಬರ್ತಾಯಿದ್ರು. ಅದು ಸೊ ಅದೇ ಥರ ಹಂಗೆ ಮುಂದೆ ಹೊರಟ್ವಿ. ಹೊಸ ವರ್ಷದಿಂದಾಗಿ ಸುಮಾರು ಜನ ಬಂದಿದ್ದರು ಆ ಪ್ಲೇಸ್ಗೆ, ಸುಮಾರು ಜನ ಬಂದಿದ್ದರು. ಬಟ್ ಅಲ್ಲಿಂದ ಟೂರಿಸ್ಟ್ ಪ್ಲೇಸ್ ಅಂತಲೇ ಇದು ಹೆಸರು ಮಾಡಿದೆ. ಸೊ ಇದು ಬಂದು ಸೊ ಮೇನ್ ಎಲ್ಲಿಗೆ ರೀಚ್ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದವರು ತಮಿಳ್ನಾಡಿಗೆ ಏನು 7 TMC ನೀರನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ 7 TMC ನೀರು ಇದೇ ಹೊಳೆಯಲ್ಲಿ ಹೋಗುತ್ತೆ. ಇದು ಹಿಂಗೆ ಸಂಗಮದಿಂದ ಬಿಟ್ಟು ಇಲ್ಲಿಗೆ ರೀಚ್ ಆಗಿ ಇಲ್ಲಿಂದ ಆಲ್ಮೋಸ್ಟ್ ಮೆಟ್ಟೂರು ಡ್ಯಾಮ್ಗೆ ರೀಚ್ ಆಗುತ್ತೆ. ಸೊ ಆಲ್ಮೋಸ್ಟ್ ಬಂದ್ಬಿಟ್ವಿ ನೋಡಿ, ಇದೆ ರೀಚ್ ಟು ದಬ್ಬಗುಳಿ. ಸೊ ಇಲ್ಲಿಗೆ ಬಂದಾಯಿತು. ಗಾಡಿನ ಸೈಡ್ಗೆ ಪಾರ್ಕಿಂಗ್ ಮಾಡಿಬಿಟ್ಟು ಸೊ ಆ ಕಡೆಯಿಂದ ಸ್ನಾನ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ. ಬನ್ನಿ ಹಾಗೆ ನೋಡ್ತಾ ಹಂಗೆ ಹೊಳೆ ಪಕ್ಕದಲ್ಲಿರೋ ವ್ಯೂಸ್ ತೋರಿಸ್ತೀನಿ, ಎಷ್ಟು ಜನಗಳು ಹಿಂಗಿದ್ದಾರೆ ಅಂತೇಳಿ. ನಾವು ಅದೇ ಗ್ಯಾಪಲ್ಲಿ ಒಂದೆರಡು ಮೂರು ಫೋಟೋಗಳು ತೊಗೊಂಡ್ವಿ. ಸೊ ಫೋಟೋ ಕೂಡ ಕ್ಯಾಪ್ಚರ್ ಚೆನ್ನಾಗಿ ಬಂತು. ಅದೇ ರೀತಿಯಲ್ಲಿ ನಮ್ಮ ಧರ್ಮಪತ್ನಿ ಜೊತೆನೂ ಕೂಡ ಒಂದೆರಡು ಫೋಟೋಗಳನ್ನ ಕ್ಯಾಪ್ಚರ್ ಮಾಡಿದ್ವಿ. ಸೊ ಹಾಗೆ ಬಂದ್ವಿ. ನಮ್ಮ ಚಿಕ್ಕಮ್ಮ ನನ್ನ ಮಗುನ ಹಿಡ್ಕೊಂಡು ಇಬ್ಬರು ಏನು ಮಾಡ್ತಾಯಿದ್ರಿ ಎಷ್ಟೊತ್ತು ಬೇಗ ಬನ್ನಿ ಅಂತ ಅವರು ಕೂಡ ಒಂದೆರಡು ಅವರ್ಜ್ ಹಾಕಿದ್ರು. ಸೊ ಬಂದ್ವಿ ಬಂದ್ವಿ ಅಂತೇಳಿ, ಯಾಕಂದರೆ ಕಾವೇರಮ್ಮನ ಹತ್ರ ಬರಬೇಕು ಅಂದರೆ ಸೊ ಏನೋ ಒಂಥರ ಒಂದು ದೇವ್ರ ಹತ್ರ ಬಂದಿದ್ದೀವಿ ಅನ್ನೋ ರೀತಿಯಲ್ಲೇ, ಅದು ಒಂಥರ ನಮ್ಮ ಕರ್ನಾಟಕದ ಜೀವನದಿಯಾಗಿರೋ ಕಾರಣ. ಸೊ ಕಾವೇರಮ್ಮ ಅಂದರೆ ಎಲ್ರಿಗೂ ಪ್ರೀತಿ, ವಿಶ್ವಾಸ, ಗೌರವ ತುಂಬಾ ಇದೆ. ಸೊ ಅದೇ ಥರ ಬನ್ನಿ ಹೋಗೋಣ, ಹಾಗೆ ವ್ಯೂಸ್ ನೋಡಿಕೊಂಡು ಬಂದ್ಬಿಡೋಣ, ಬನ್ನಿ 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 ಅಂದ್ಕೊಂಡು ಬಂದ್ವಿ. ಸೊ ಅದೇ ಥರ ಸ್ಟಾರ್ಟ್ ಆಯಿತು ನೋಡಿ ಯಾವ ಥರ ಸಕ್ಕತ್ತಾಗಿದೆ. ಬಟ್ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ಸ್ವಿಮ್ ಮಾಡಿಕೊಂಡು. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ಸಿಟಿ ಕಡೆಯಿಂದ ಬಂದಿರುವಂಥವ್ರೆ, ಫ್ಯಾಮಿಲಿ. ಸೊ ಇಲ್ಲಿ ಯಾವುದು ಪಾರ್ಟಿ ಮತ್ತು ಸೊ ಎಂಜಾಯ್ನೆಸ್ಗೆ ಸೊ ಇಲ್ಲಿ ಆದ್ಯತೆ ಕೊಡಲ್ಲ. ರೀಸನ್ ಬಂದು ಚೆಕ್ ಪೋಸ್ಟಲ್ಲೆಲ್ಲ ನೀಟಾಗಿ ಚೆಕ್ ಮಾಡಿ ಕಳಿಸ್ಬಿಡ್ತಾರೆ. ಅದೇ ಥರ ನಮ್ಮ ಧರ್ಮಪತ್ನಿ ಹಾಗೂ ನಮ್ಮ ತಾಯಿಯವರಿಬ್ಬರು ಕೂಡ ಸ್ನಾನಕ್ಕೆ ಇಳಿದ್ಬಿಟ್ರು ನೀರೊಳಗಡೆ. ಆಲ್ರೆಡಿ ಸ್ನಾನ ಸ್ಟಾರ್ಟ್ ಆಯಿತು. ಸೊ ಅವ್ರದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ನನ್ನ ಮಗನ ಎತ್ಕೊಂಡ್ರೆ ನಾವು ಒಂಚೂರು ಸ್ನಾನ ಮುಗಿಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಇದ್ರ ಬಗ್ಗೆ ಸ್ವಲ್ಪ ಇಷ್ಟ ಹೇಳ್ಬಿಡ್ತೀನಿ ಬನ್ನಿ. ಹಾಗೆ ನಾವು ಹೆಂಗೆ ಬರಬೇಕು ಬ್ಯಾಂಗ್ಳೂರಿಂದ ಅಂತ ಹೇಳಿದ್ರೆ, ಸೊ ನಾವು ಕನಕಪುರ ರೀಚ್ ಆದಮೇಲೆ ಸೊ ಸಂತೆಕೋಡಳ್ಳಿ ಅಂತ ಒಂದು ಊರು ಬರುತ್ತೆ. ಸಂತೆಕೋಡಳ್ಳಿಯಿಂದ ಟುವರ್ಡ್ಸ್ ನಾವು ಅಲ್ಲಿಗೆ ರೀಚ್ ಆಗಬೇಕು ಅಂದರೆ ಎರಡು ರೋಡ್ ಬರುತ್ತೆ. ಒಂದು ಹುಣಸ್ನಳ್ಳಿ ಮೇಲೆ ಬರುತ್ತೆ, ಇನ್ನೊಂದು ಇರ್ಲ್ಪೋಡ್ ಮೇಲೆ ಬರುತ್ತೆ. ಬಟ್ ನಮಗೆ ಸ್ವಲ್ಪ ನಿಯರೆಸ್ಟ್ ಹತ್ರ ಅನಿಸಿದ್ದು ಇರ್ಲುಪೋಡ್ ಮೇಲೇ. ಸೊ ನಾವು ಅದೇ ರೂಟ್ ಮುಖಾಂತರ ನಾವು ಹೊರಟು ಬಂದ್ವಿ. ಅದೇ ರೂಟ್ ಮುಖಾಂತರ ಹೊರಟ ನಂತರ ಇರ್ಲುಪೋಡ್ ಆದಮೇಲೆ ಬನಿಮ್ಕೋಡ್ಲು ಅಂತ ಬರುತ್ತೆ. ಬನಿಮ್ಕೋಡ್ಲಿಂದ ಸೊ ಮುಗ್ಗೂರು ರೂಟಲ್ಲಿ ಹೋದರೆ ಲೆಫ್ಟ್ ತೊಗೊಂಡ್ರೆ ನಮಗೆ ಈ ಕೋರಿಕಲ್ಲಣೆ ಬಸಪ್ಪನ ರೋಡ್ ಬರುತ್ತೆ. ಅದು ಮುಗಿಸ್ಕೊಂಡು ಈಚೆ ಬರ್ತಿದ್ದಂಗೆ ಬೇಲ್ಪಟ್ಟಿ ಮಂಚ್ಕಂಡಳ್ಳಿ ಅಂತ ಬರುತ್ತೆ. ಬೇಲ್ಪಟ್ಟಿ ಮಂಚ್ಕಂಡಳ್ಳಿ ಇಲ್ಲಿ ಅಂದರೆ ಸೊ ಮುಂದೆ ಹೋದರೆ ಕೆಸ್ತೂರು ಅಂತ ಊರು ಬರುತ್ತೆ. ಕೆಸ್ತೂರ್ಗೆ ಹೋಗಂಗಿಲ್ಲ ನಾವು. ಮಂಚ್ಕಂಡಳ್ಳಿ ಆದಮೇಲೆ 1 ಕಿಲೋಮೀಟ್ರ್ ಮುಂದೆ ಬಂದು ಲೆಫ್ಟ್ ತೊಗೊಂಡು ಮುಂದೆ ಬಂದರೆ ನಾವು ದಬ್ಬಗುಳಿ ಅಂತ ಸೊ ಇಲ್ಲಿಗೆ ರೀಚ್ ಆಗ್ತೀವಿ, ಓಕೆನಾ. ಹಾಗೆ ಇದ್ರ ವಿಶೇಷತೆ ಹೇಳ್ಬಿಡ್ತೀನಿ. ಸೊ ದಬ್ಬಗುಳಿ ಎನ್ನುವಂಥದ್ದು ಸೊ ಇದು ಬಂದು ಚೋಳರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಸೊ ಇದ್ರ ಹೆಸರು ಹೆಂಗೆ ಬಂತು ಅಂತ ಹೇಳಿದ್ರೆ, ಆವಾಗ ಎರಡು ಗೂಳಿಗಳು ಸೊ ಕುಸ್ತಿ ಆಡಿ ಮರಣ ಹೊಂದಿದ ಜಾಗವನ್ನು ದಬ್ಬಗುಳಿ ಬಸವೇಶ್ವರ ಸ್ವಾಮಿ ಟೆಂಪಲ್ ಅಂತ ಹೇಳಿ ಕರೀತಾರೆ. ಸೊ ಇದನ್ನು ಕೂಡ ಯಾವುದೇ ಶಾಸನಗಳಿಲ್ಲ. ಸೊ ನಮ್ಮ ಹಿರಿಯರು ಏನು ಹೇಳ್ಕೊಂಡು ಬಂದಿದ್ದಾರೆ ಅದ್ರ ಬಗ್ಗೆನೇ ಸೊ ನಾವು ನಿಮ್ಗಳ ಹತ್ರ ಹಂಚ್ಕೊತಾ ಇದ್ದೀವಿ. ಇಲ್ಲಿ ಬಂದು ಇಯರ್ಲಿ ಒನ್ಸು ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ. ಜಾತ್ರೆ ಅಂತ ಹೇಳಿದ್ರೆ ಜನವರಿ ಟು ಫೆಬ್ರವರಿ ಮಿಡ್ಡಲ್ಲಿ ಯಾವುದೇ ಈ ಕನಕಪುರದ ಹಳ್ಳಿಗಳಲ್ಲಿ ಯಾವುದೇ ಊರಿನ ಜಾತ್ರೆಗಳು ಮಾಡಿದ್ರು ಕೂಡ ಇಲ್ಲಿಗೆ ಬಂದು ಪೂಜೆನ ಮಾಡಿಸಿ ಇಲ್ಲಿ ಕೊಂಡ ಮಾಡಿಸಿದ ನಂತರ ಅವರು ಊರುಗಳಿಗೆ ಹೋಗಿ ಊರಬ್ಬ, ಊರಿನ ಜಾತ್ರೆ ಮಾಡುವಂಥದ್ದು ನಾವು ಕೂಡ ನೋಡ್ಕೊತ ಬಂದಿದ್ದೀವಿ. ಸೊ ಅದೇ ರೀತಿ ನಾವು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡ್ವಿ. ಸ್ನಾನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಏನು ಮಾಡಬೇಕು, ದೇವಸ್ಥಾನಕ್ಕೆ ಹೋಗ್ತಾ ಇರಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ದಬ್ಬಗುಳಿ ಬಸವೇಶ್ವರ ಸ್ವಾಮಿಯ ದರ್ಶನವನ್ನು ಪಡ್ಕೊಳ್ಳೋಣ ಅಂತೇಳಿ ಹೋದ್ವಿ. ಸೊ ಮುಂಚೆ ಎಲ್ಲ ತುಂಬ ಹಳೆ ದೇವಸ್ಥಾನ, ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾನು ಮದುವೆ ಆಗಿದ್ದಂಥ ಟೈಮಲ್ಲಿ ದೇವಸ್ಥಾನ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿತ್ತು, ಇನ್ನೂ ಕಂಪ್ಲೀಟ್ ಮಾಡಿರಲಿಲ್ಲ. ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಆಶೀರ್ವಾದ ಪಡೆಯೋಣ. ನೋಡಿದ್ರಲ್ಲ ದೇವಸ್ಥಾನನ ಹೇಗಿದೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಯಾವುದೇ ದೇವಸ್ಥಾನಗಳಿಗೆ ಹೋದರೂ ಕೂಡ ಸೊ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿ ಅದಾದಮೇಲೆ ಮಂಗಳಾರತಿಗಳನ್ನ ತೊಗೊಂಡು ಆದಮೇಲೆ ನಮಗೇನೋ ಒಂಥರ ಮನಸ್ಸಿಗೆ ತೃಪ್ತಿ. ದೇವಸ್ಥಾನದ ಒಳಗಡೆ ಇರೋ ತನಕನೂ ಏನೋ ಮನಸ್ಸಿಗೆ ಒಂಥರ ತೃಪ್ತಿ. ಯಾವುದೇ ಅಡ್ಡಿ ಆತಂಕಗಳು, ಯೋಚನೆಗಳು ಯಾವುದೂ ಕೂಡ ತಲೆಗೆ ಬರಲ್ಲ ಅವಾಗ. ಸೊ ನಾವು ಕೂಡ ಈಚೆ ಪೂಜೆ ಎಲ್ಲ ನಾವು ಕೂಡ ಈಚೆ ಬಂದ್ವಿ. ಸೊ ಅವಾಗ ನೈಟಲ್ಲಿ ಯಾರಾದರೂ ಇಲ್ಲಿ ಸ್ಟೇ ಮಾಡಬೇಕಂದ್ರೆ ತುಂಬ ಹೆದರ್ತಾ ಇದ್ದರು. ಏನಕ್ಕೆ ಅಂತ ಹೇಳಿದ್ರೆ ಕಾಡು ಪ್ರಾಣಿಗಳು, ಈಗ ಆನೆ, ಚಿರತೆ ಈ ಥರ ಯಾವುದಾದ್ರೂ ನೈಟಲ್ಲಿ ಪಕ್ಕ ಅಂದರೆ ದೇವಸ್ಥಾನದಲ್ಲೇ ಪಕ್ಕದಲ್ಲಿ ಬಂದು ಸೌಂಡ್ ಮಾಡೋ ಟೈಮಲ್ಲಿ ನಮಗೂ ತುಂಬ ಭಯ ಆಗ್ತಾಯಿತ್ತು. ಸೊ ನಾವು ಅವಾಗ ಫಸ್ಟ್ ಟೈಮ್ ಹೋಗಿರೋದ್ರಿಂದಾಗಿ ನಮಗೆ ತುಂಬ ಭಯ ಆಯಿತು. ಬಟ್ ಆವಾಗ ಪೂಜಾರಿಗಳು ಏನೂ ಆಗಲ್ಲಪ್ಪ, ಅದ್ರ ಪಾಡ್ಗೆ ಹೋಗ್ತಿರ್ತವೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಸ್ಟೇ ಮಾಡಿ ಅಂತ ಹೇಳಿದಾಗ ನಾವು ಕೂಡ ಒಂದು ಧೈರ್ಯದಲ್ಲಿ ಮಲಗಿರ್ತಿದ್ವಿ. ಇವಾಗೆಲ್ಲ ಸುತ್ತ ಕಾಂಪೌಂಡ್ ಹಾಕಿರೋ ಕಾರಣ ಬಟ್ ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ದೇವಸ್ಥಾನದಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಈಚೆ ಹೊರಟ್ವಿ. ಎದುರುಗಡೆನೇ ಒಂದು ಬಸವನ ವಿಗ್ರಹ ಇದೆ, ಬಸವನ ವಿಗ್ರಹ. ಆ ಬಸವನ ವಿಗ್ರಹದಲ್ಲಿ ಯಾರಾದರೂ ಹರಕೆ ಮಾಡ್ಕೊಂಡಿರುವಂಥವ್ರು ಸೊ ಅಲ್ಲಿ ಬಂದು ಗಂಟೆಯನ್ನು ತೊಗೊಂಡು ಬಂದು ಕಟ್ತಾರೆ. ಅದೊಂದು ವಿಶೇಷತೆ. ಗಂಟೆಯನ್ನು ಕಟ್ತಾರೆ ಅಂತ ಹೇಳಿದ್ರೆ ಅವರು ಸಾಕಿರುವಂಥ ಹಸುಗಳು ಅಥವಾ ಮನೆಯಲ್ಲಿ ಯಾವುದೇ ಸಾಕು ಪ್ರಾಣಿಗಳಿದ್ದರೂ ಕೂಡ ಇಲ್ಲಿ ಪೂಜೆ ಮಾಡಿಸಿದ ನಂತರ ಇಲ್ಲಿ ತೀರ್ಥನ ತೊಗೊಂಡೋಗಿ ಮನೆಗಳ ಆ ಪ್ರಾಣಿಗಳ ಮೇಲೆ ಹಾಕಿದ್ರೆ ಒಳ್ಳೆಯದಾಗುತ್ತೆ ಅನ್ನುವಂಥದ್ದೊಂದು ಕಾನ್ಸೆಪ್ಟು.
ಅದೇ ಥರ ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಕೂಡ ಬಂದು ಪೂಜೆ ಮಾಡಿಸಿ ತೀರ್ಥನ ತೊಗೊಂಡೋಗಿ ಅವರು ಸಾಕಿರುವಂಥ ಪ್ರಾಣಿಗಳ ಮೇಲೆ ಹಾಕ್ತಾರೆ, ಒಳ್ಳೆಯದಾಗುತ್ತೆ ಅನ್ನುವಂಥದ್ದು. ಹಾಗೆ ಈಚೆ ಬಂದ್ವಿ. ಸೊ ಈಚೆ ಬಂದ ತಕ್ಷಣ ಅಲ್ಲಿ ಮಾರಮ್ಮನ ಟೆಂಪಲ್ ಒಂದು ಸಿಗುತ್ತೆ, ಮತ್ತು ರಂಗನಾಥ ಸ್ವಾಮಿ ಟೆಂಪಲ್ ಅಂತ ಸಿಗುತ್ತೆ. ಸೊ ಆ ಎರಡನ್ನ ರಂಗನಾಥ ಸ್ವಾಮಿ ಟೆಂಪಲ್ದು ವಿಡಿಯೋ ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ, ಮಾರಮ್ಮನ ಟೆಂಪಲ್ದು ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಆಫ್ಟರ್ that ಹಂಗೆ ಸ್ವಲ್ಪ ಮುಂದಕ್ಕೆ ಬಂದ ತಕ್ಷಣ ನಮಗೆ ಮಹದೇಶ್ವರನ ಟೆಂಪಲ್ ಸಿಗುತ್ತೆ. ಸೊ ನಾನು ಮದುವೆ ಆದಾಗ ನೈಟಲ್ಲಿ ಬಂದು ಇದೇ ದೇವಸ್ಥಾನದಲ್ಲಿ ಸ್ಟೇ ಇದ್ವಿ. ಏನಕ್ಕೆ ಅಂದರೆ ನಾನು ಮದುವೆ ಆಗಿದ್ದ ದಿನ ಸೊ 3 ಮದುವೆಗಳಾಗ್ತಾಯಿತ್ತು. 3 ಮದುವೆಗಳು ಆಗ್ತಿರೋ ಕಾರಣ ನಮಗೆ ಆ ಬಸವೇಶ್ವರ ಸ್ವಾಮಿ ಟೆಂಪಲಲ್ಲಿ ಸ್ಟೇ ಆಗಲಿಕ್ಕೆ ಜಾಗ ಸಿಗಲಿಲ್ಲ. ನಾವು ಈ ದೇವಸ್ಥಾನದಲ್ಲಿ ಬಂದು ಸ್ಟೇ ಆದ್ವಿ. ಬೆಳಗಿನ ಜಾವ 6 ಗಂಟೆಗೇ ರೆಡಿಯಾಗಿ ಆ ದೇವಸ್ಥಾನದಲ್ಲಿ ಹೋಗಿ ಮದುವೆ ಆದ್ವಿ. ಮಾದಪ್ಪನ ದರ್ಶನ ಪಡ್ಕೊಂಡ್ವಿ. ಮಾದಪ್ಪನ ಅರ್ಚಕರು ನಮಗೂ ಕೂಡ ಪೂಜೆಯನ್ನು ಮಾಡಿ ತೀರ್ಥ ಪ್ರಸಾದವನ್ನು ಕೊಟ್ಟರು. ನನ್ನ ಮಗ ಕೂಡ ತೀರ್ಥನ ಕುಡಿ ಅಂದ್ಬಿಟ್ಟು ಅವನು ಸಪ್ರೇಟಾಗಿ ಇಸ್ಕೊಂಡು ಕುಡ್ದ. ನಾವು ಈಚೆ ಬಂದ್ವಿ. ನಾವು ಹೊರಡಬೇಕಿತ್ತು, ರೀಸನ್ ಬಂದು ಟೈಮ್ ಆಗಿಬಿಟ್ಟಿತ್ತು. ಸೊ ನಾವು 5:30 ಚೆಕ್ ಪೋಸ್ಟ್ನ ದಾಟಬೇಕಿತ್ತು. ಏನಕ್ಕೆ ಅಂದರೆ 5:30 ಚೆಕ್ ಪೋಸ್ಟ್ನ ಕ್ಲೋಸ್ ಮಾಡಿಬಿಡ್ತಾರೆ. ಕ್ಲೋಸ್ ಮಾಡಾದ್ಮೇಲೆ ಯಾರನ್ನೂ ಕೂಡ ಒಳಗಡೆ ಬಿಡಲ್ಲ ಅಥವಾ ಆಚೆ ಕಳಿಸಲ್ಲ. ಸೊ ಒಳಗಡೆ ಇರುವಂಥವ್ರು ಒಳಗಡೆನೇ ಇರಬೇಕಾಗತ್ತೆ. ಪೂಜೆ ಎಲ್ಲ ಮುಗೀತು. ನಾವು ಕೂಡ ಪೂಜೆ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋನ ಫುಲ್ಲು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching friends. ಇನ್ನು ನಮ್ಮ ನಿಮ್ಮ ಭೇಟೆ ಮುಂದಿನ ವೀಡಿಯೋದಲ್ಲಿ. Thank you.